ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 2. ವಿರಾಟ್ನ ಕಣ್ಣುಗಳಲ್ಲಿ ಮಾರ್ದವತೆ ತುಂಬಿಕೊಂಡಿತ್ತು. ಅವಳ ಅದುರುತ್ತಿದ್ದ ಚೆಂದುಟಿಗಳು ಅವನಿಗೆ ವಿಶೇಷವಾದ ಆಹ್ವಾನವನ್ನು ಇತ್ತಿತ್ತು. ಎರಡು ಹೆಜ್ಜೆ ಮುಂದಕ್ಕೆ ಬಂದು ಅವಳ ತುಂಬು ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಂಪಿಸುವ ಅಧರಗಳನ್ನು ಚುಂಬಿಸಿಯೇ ಬಿಟ್ಟಿದ್ದ ವಿರಾಟ್. ನಾನು ನಿನ್ನತ್ರ ಸಾರಿ, ಎಕ್ಸ್ಕ್ಯೂಸ್ ಮೀ ಅಂತೆಲ್ಲ ಕೇಳ್ತೀನಿ ಅಂತ ಅಂದ್ಕೊಂಡ್ಯಾ? ನೋ, ನೆವರ್, ಯಾವತ್ತೂ ಕೇಳಲ್ಲ. ಅದರ ಬದಲಾಗಿ ನೀನು ಕೋಪರೇಟ್ ಮಾಡಿದ್ದಕ್ಕೆ thanks ಅಂತ ಹೇಳ್ತೀನಿ. ನನ್ನ ರೂಮ್ಗೆ ಬನ್ನಿ, ನಿಮ್ಮ ಮೂರು ಜನರನ್ನು ಅಲ್ಲೇ ವಿಚಾರಿಸ್ಕೋತೀನಿ. ನೀವು ತಪ್ಪು ದಂಡ ಕಟ್ಟಿ ನಿಮ್ಮ ನಿಮ್ಮ ವಸ್ತುಗಳನ್ನು ತಗೊಂಡು ಹೋಗಿ ಎಂದು ಹೇಳುತ್ತಾ ಅವನು ಕೈ ಬಿಟ್ಟಿದ್ದ. ಈಗ ಮಿಕ್ಕ ಅವರಿಬ್ಬರ ಉರಿಗಣ್ಣು ಅವಳ ಮೇಲಿತ್ತು. ಆ ಹಳೆಯ ಕೋಪ ಅವನಿಗೆ ಈಗಲೂ ಇದ್ದಿರಬಹುದೇ? ಇಂದು ತಪ್ಪು ಮಾಡಿ ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಅವನ ಹಿಂದೆ ತಲೆತಗ್ಗಿಸಿ ನಡೆದುಕೊಂಡು ಹೋಗುತ್ತಿದ್ದಳು ಸ್ನಿಗ್ಧ. ಉಳಿದಿಬ್ಬರು ಹುಡುಗರು ಅವಳ ಜೊತೆ ಬಂದೇ ಇರಲಿಲ್ಲ. ಅವನು ಆ ಬ್ಯಾಟ್ ಮತ್ತು ಬಾಲನ್ನು ತನ್ನ ರೂಮಲ್ಲಿ ಭದ್ರವಾಗಿ ಇರಿಸಿಕೊಂಡು ಅವಳತ್ತ ತಿರುಗಿದ. ಅವನ ಕಣ್ಣುಗಳೀಗ ತಾನು ಆಗ ಹಿಡಿದಿದ್ದ ಅವಳ ಕೈಗಳತ್ತ ಹರಿಯಿತು. ಅವನು ಹಿಡಿದಿದ್ದ ಜಾಗ ಕೆಂಪಾಗಿ ಬಿಟ್ಟಿತ್ತು. ಅವಳ ಬಿಳಿ ಬಣ್ಣದಲ್ಲಿ ಅವನ ಕೈ ಬೆರಳ ಗುರುತುಗಳು ಎದ್ದು ಕಾಣುತ್ತಿತ್ತು. ಹುಡುಗಿಗೆ ನೋವಾಗಿದೆ ಎಂದು ಅವಳು ಬಾಯಿಬಿಟ್ಟು ಹೇಳಬೇಕಾಗಿರಲಿಲ್ಲ. ಅವಳ ಮುಖಭಾವವೇ ಅದನ್ನು ಹೇಳುತ್ತಿತ್ತು. ಎಲ್ಲಿ ನಿಮ್ಮ ವಾನರ ಗುಂಪಿನ ಇತರ ಸದಸ್ಯರು? ಕಾಣ್ತಾ ಇಲ್ಲ. ಅವಳ ಬೆನ್ನ ಹಿಂದೆ ನೋಡಿದ. ಅವರಿಬ್ಬರು ಆ ಜವಾಬ್ದಾರಿಯನ್ನು ಅವಳಿಗೆ ಬಿಟ್ಟುಕೊಟ್ಟಿದ್ದರಲ್ಲ. ಅವರಿಗೆ ತಮ್ಮ ಬ್ಯಾಟ್ ಮತ್ತು ಬಾಲ್ ಸಿಕ್ಕಿದರೆ ಸಾಕಾಗಿತ್ತು. ಅವನ ಕೈಯಿಂದ ಸಿಗುವ ಏಟಾಗಲಿ ಬೈಗುಳಗಳಾಗಲಿ ಬೇಕಾಗಿರಲಿಲ್ಲ. ಆದ್ದರಿಂದ ಅವರಿಬ್ಬರು ಅವಳ ಹಿಂದೆ ಬಂದಿರಲಿಲ್ಲ. ಅವಳ ಮನಸ್ಸೀಗ 5 ವರ್ಷಗಳ ಹಿಂದಕ್ಕೆ ಓಡಿತ್ತು. ಅವಳು ಅವನಿಗೆ ಉತ್ತರಿಸುವ ಬದಲು ತಾನು ಯಾಕಾದರೂ ಈ ಸಲ ಬೆಂಗಳೂರಿಗೆ ಬಂದೆನೋ ಎಂದು ಚಿಂತಿಸುತ್ತಿದ್ದಳು. ತನ್ನ ಪ್ರಶ್ನೆಗೆ ಉತ್ತರಿಸುವ ಬದಲು ಕನಸು ಕಾಣುತ್ತಾ ನಿಂತಿದ್ದ ಹುಡುಗಿಯನ್ನುದ್ದೇಶಿಸಿ ಪ್ರಶ್ನಿಸಿದ. ಆದರೆ ಅವಳು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದಳು. ಪದ್ಮಾಗೆ ತನ್ನ ಗೆಳತಿಯ ಮಗಳು ಸ್ನಿಗ್ಧ ಎಂದರೆ ಅದೇನೋ ಮಮತೆ. ವರ್ಷಕ್ಕೊಮ್ಮೆಯಾದರೂ ಬೆಂಗಳೂರಿನ ತಮ್ಮ ಮನೆಗೆ ಗೆಳತಿಯ ಫ್ಯಾಮಿಲಿಯನ್ನ ತಮ್ಮ ಮನೆಗೆ ಕರೆಯುತ್ತಿದ್ದ ಪದ್ಮ. ಅವರನ್ನು ಕರೆಯುವುದು ಮಾತ್ರವಲ್ಲ, ತಾವೂ ವರ್ಷಕ್ಕೆ ಒಂದೋ ಎರಡೋ ಬಾರಿ ಹುಬ್ಬಳ್ಳಿಯಲ್ಲಿರುವ ಗೆಳತಿಯ ಮನೆಗೆ ಹೋಗಿ ಬರುತ್ತಿದ್ದರು. ಆದರೆ ಪದ್ಮಾಳ ಮಗ ವಿರಾಟ್ಗೆ ಸ್ನಿಗ್ಧಳನ್ನು ಕಂಡರೆ ಆಗುತ್ತಿರಲಿಲ್ಲ. ಅವನು ಸಮಯ ಸಿಕ್ಕಾಗಲೆಲ್ಲ ತನ್ನ ಅಸಮಾಧಾನವನ್ನು ಅವಳ ಮುಂದೆಯೇ ತೋರಿಸಿಕೊಳ್ಳುತ್ತಿದ್ದ. ಅವನ ಮಾತಿನಿಂದಾಗಿ ಸ್ನಿಗ್ಧಳ ಮುಗ್ಧ ಮನಸ್ಸು ನೋಯುತ್ತಿತ್ತು. ಚಿಕ್ಕವಳಿದ್ದಾಗ ಅವಳಿಗೆ ಅಷ್ಟು ಗೊತ್ತಾಗುತ್ತಿರಲಿಲ್ಲ. ದೊಡ್ಡವಳಾಗುತ್ತಿದ್ದಂತೆ ಅವನ ಅಸಮಾಧಾನವನ್ನು ಗುರುತಿಸಿ ತಾಯಿ ವರ್ಷಕ್ಕೊಮ್ಮೆ ಬೆಂಗಳೂರಿಗೆ ಹೋಗುವಾಗ ತಾನು ಬರುವುದಿಲ್ಲವೆಂದು ತಂದೆಯ ಬಳಿಯೇ ಉಳಿದುಕೊಳ್ಳುತ್ತಿದ್ದಳು. 5 ವರ್ಷಗಳ ಬಳಿಕ ಪದ್ಮರ ಬಲವಂತಕ್ಕಾಗಿ ಅವರ ಮನೆಗೆ ಬಂದಾಗ ತಾನು ಮಾಡಿದ ಒಂದು ಸಣ್ಣ ತಪ್ಪಿನಿಂದಾಗಿ ಮತ್ತೆ ವಿರಾಟ್ನ ಕೆಂಗಣ್ಣಿಗೆ ಬಲಿಯಾಗುತ್ತಿದ್ದಾಳೆ ಸ್ನಿಗ್ಧ. ಅವಳ ಮನಸ್ಸು 5 ವರ್ಷದ ಹಿಂದೆ ನಡೆದ ಘಟನೆಯನ್ನು ಚಿಂತಿಸುತ್ತಿತ್ತು. ಅಂದು ಕೂಡ ಬೇಸಿಗೆ ರಜೆ ಕಳೆಯಲೆಂದು ಅಮ್ಮನೊಂದಿಗೆ ಬಂದಿದ್ದಳು ಸ್ನಿಗ್ಧ. ಅದು ಏಪ್ರಿಲ್ ತಿಂಗಳು. ಅವಳಾಗ 7ನೇ ತರಗತಿಯಲ್ಲಿ ಓದುತ್ತಿದ್ದಳು. ಎಕ್ಸಾಮ್ ಬರೆದಾಗಿತ್ತು. ಅವಳಿಗಾಗ 12 ವರ್ಷ.
ವಿರಾಟ್ಗೆ ಆಗ 17 ವರ್ಷ ತುಂಬಿತ್ತು. ಅವನು ಸೆಕೆಂಡ್ PUC exam ಬರೆದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗುತ್ತಿದ್ದ. ಅವನಿಗೆ ಓದಿಕೊಳ್ಳಲು ತುಂಬಾ ಇತ್ತಲ್ಲ. ಆ ದಿನಗಳಲ್ಲಿ ತಾಯಿಯ ಗೆಳತಿ ಮತ್ತು ಗೆಳತಿಯ ಮಗಳು ಮನೆಗೆ ಬಂದಿದ್ದು ಅವನಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ಅಮ್ಮ, ಇವ್ರೆಲ್ಲ ಎಕ್ಸಾಮ್ ಟೈಮಿಗೆ ಯಾಕೆ ಬಂದು ವಕ್ರಿಸಿಕೊಳ್ತಾರೋ? ನಿನ್ನ ಫ್ರೆಂಡ್ ಆದರೂ ಪರವಾಗಿಲ್ಲ. ಅವರಿಂದ ನಂಗೇನೂ ಪ್ರಾಬ್ಲಮ್ ಇಲ್ಲ. ಆದರೆ ಅವರ ಮಗಳು, ಅದೇ ಆ ಚಾಟರ್ ಬಾಕ್ಸ್ ಇದೆಯಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋಕೆ ಏನ್ ಕೊಡ್ಬೇಕಂತೆ? ಒಂದೋ ಮಾತಾಡಿ ತೊಂದ್ರೆ ಕೊಡೋದು, ಇಲ್ಲಾಂದ್ರೆ ಟಿವಿ ಹಾಕ್ಕೊಂಡು ನಂಗೆ ಡಿಸ್ಟರ್ಬ್ ಮಾಡೋದು. ಅದು ಬಿಟ್ಟು ಬೇರೇನೂ ಮಾಡೋಕೆ ಬರಲ್ವಾ ಅದಕ್ಕೆ ಎಂದು ಅವಳ ಮೇಲೆ ರೇಗಿದ್ದ. ಗೆಳತಿಯರಿಬ್ಬರೂ ಅಡುಗೆ ಮನೆಯಲ್ಲಿ ಮಾತಾಡುತ್ತಿರಬೇಕಾದರೆ ಅವಳಿಗೆ ಸಮಯ ಸರಿಯುತ್ತಿರಲಿಲ್ಲ. ಅವಳು ವಿರಾಟ್ನನ್ನು ಮಾತಾಡಿಸಲೆಂದು ಬಂದರೆ ಅವನು ಸಿಟ್ಟಿನಿಂದ ನಖಶಿಖಾಂತ ಉರಿದು ಬೀಳುತ್ತಿದ್ದ. ಅದೊಂದು ದಿನ ಅವಳಿಗೆ ಸಮಯ ಸರಿಯುತ್ತಿರಲಿಲ್ಲ. ಅವಳು ಯಾವುದೋ ಹಾಡೊಂದನ್ನು ಮೆಲುದನಿಯಲ್ಲಿ ಗುನುಗುತ್ತಾ ಇದ್ದಳು. ಅವಳು ಉಳಿದುಕೊಂಡಿದ್ದ ರೂಮಿನ ಪಕ್ಕದ್ದೇ ಅವನ ರೂಮಾದ್ದರಿಂದ ಅವನಿಗೆ ಅದು ತುಂಬಾ ಇರಿಟೇಟ್ ಆಗುತ್ತಿತ್ತು. ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗುತ್ತಿದ್ದನಲ್ಲ. ಸಿಟ್ಟಿನಿಂದ ತಾನೇನು ಹೇಳುತ್ತಿದ್ದೇನೆ ಎಂಬ ಪರಿಜ್ಞಾನವೂ ಇಲ್ಲದೆ, ನೀನು ನಮ್ಮ ಮನೆಯಿಂದ ಯಾವಾಗ ಹೊರಟು ಹೋಗ್ತೀಯಾ ಅದನ್ನು ಮೊದ್ಲು ಹೇಳು. ಇಡೀ ದಿನ ವಟವಟ ಅಂತ ಅದೇನೋ ಬಾಯಿ ಬಡ್ಕೋತಾ ಇರ್ತೀಯಲ್ಲ, ಇವತ್ತಿಂದ ನಿನ್ನ ಬಾಯಿಯಿಂದ ಒಂದು ಶಬ್ದಾನೂ ಬರ್ಬಾರ್ದು. ಬಾಯಿ ಮುಚ್ಕೊಂಡು ಕೂತ್ಕೋತೀಯೋ ಅಥವಾ ನಿನ್ನ ಬಾಯಿಯನ್ನೇ ಸೀಲ್ ಮಾಡ್ಬಿಡ್ಲಾ ಎಂದು ಅವಳ ಮೇಲೆ ರೇಗಿಬಿಟ್ಟಿದ್ದ. ಅದನ್ನು ಕಂಡು ಅವಳೂ ರೇಗಿಬಿಟ್ಟಿದ್ದಳು. ನೀನು ಮನುಷ್ಯ ಅಲ್ಲ, ನೀನು ಈಡಿಯಟ್, you bloody blackguard ಎಂದೆಲ್ಲ ಬೈದು ಬಿಟ್ಟಿದ್ದಳು. ಅವನು ಸಿಟ್ಟಿನಿಂದ ತನ್ನ ಕೈಯಲ್ಲಿದ್ದ ಪುಸ್ತಕವನ್ನೇ ಅವಳತ್ತ ಬೀಸಿ ಒಗೆದಿದ್ದ. ಮೊದಲೇ ಅವನ ಕೋಪದ ಪರಿಚಯವಿದ್ದುದರಿಂದ ಅವಳು ತಪ್ಪಿಸಿಕೊಂಡು ಬಿಟ್ಟಿದ್ದಳು. ಇಲ್ಲದಿದ್ದಲ್ಲಿ ಅವಳ ತಲೆಬುರುಡೆಗೆ ಸರಿಯಾಗಿ ಏಟು ಬೀಳುತ್ತಿತ್ತು. ಅವನ ಪುಸ್ತಕ ಹರಿದು ಹೋಗಿತ್ತು. ಅದನ್ನವನು ಎತ್ತಿಕೊಂಡು ಸರಿಪಡಿಸ ಹೊರಟಾಗ ತಾನೀಗ ಗೆದ್ದೆನೆಂಬ ಸಂತೋಷದಿಂದ, ಹಾಗೇ ಆಗಬೇಕು, ನಿನ್ನ ಹಲ್ಲು ಮುರಿಯಬೇಕು, ನೀನು ಅಳಬೇಕು, ನಾನು ನಗಬೇಕು ಎಂದು ಹೇಳಿ ಅವನನ್ನು ಅಣಕಿಸಿ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಟ್ಟಿದ್ದಳು. ಅವನಿಗೂ ಅವಮಾನದಿಂದಾಗಿ ಮುಖ ಕೆಂಪೇರಿಬಿಟ್ಟಿತ್ತು. ಅವಳು ಅವಳ ಪಾಡಿಗೆ ಅವರಿಗೆಂದು ಮೀಸಲಾಗಿದ್ದ ರೂಮ್ನಲ್ಲೇ ಕುಳಿತು ಹಾಡುತ್ತಿದ್ದರೂ ಅವನು ತಾನಲ್ಲಿ ಇರುವುದೇ ತಪ್ಪು ಎಂದು ಹೇಳುತ್ತಿದ್ದುದು ಅವಳಿಗೆ ಬೇಸರವನ್ನುಂಟು ಮಾಡಿತ್ತು. ಅವನು ಅವಳನ್ನು ಬಿಡದೆ ಅವಳ ಹಿಂದೆಯೇ ಬಂದು, ನಮ್ಮ ಮನೆಗೆ ಬಂದು ನಂಗೇ ಅವಮಾನ ಮಾಡಿ ನನ್ನನ್ನೇ ಆಡಿಕೊಂಡು ನಗ್ತೀಯಾ ಎಂದು ಹೇಳಿ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ನೋವು ಮಾಡಿಬಿಟ್ಟಿದ್ದ. ಅವಳು ನೋವಿನಿಂದ ಅತ್ತಾಗಲೇ ಅವನು ಸಮಾಧಾನಗೊಂಡಿದ್ದು. ಸ್ನಿಗ್ಧ ಮರುದಿನವೇ ತಾವು ತಮ್ಮೂರಿಗೆ ಹೋಗಲೇಬೇಕೆಂದು ಹಠ ಹಿಡಿದು ತಾಯಿಯೊಂದಿಗೆ ಹುಬ್ಬಳ್ಳಿಗೆ ಹೋಗಿದ್ದಳು. ಅಂದೇ ಅವಳು ನಿರ್ಧಾರ ಮಾಡಿದಳು, ತಾನಿಲ್ಲಿ ಬಂದು ಅವನಿಗೆ ತೊಂದರೆ ಕೊಡಬಾರದು. ಆ ಬಳಿಕ ಅವಳು ಆ 5 ವರ್ಷಗಳಿಂದ ಎಂದೂ ಆ ಮನೆಗೆ ಕಾಲಿಟ್ಟಿರಲಿಲ್ಲ. ಆದರೆ ಪದ್ಮಾ ಅವರಿಗೆ ಅವಳ ಮೇಲೆ ತುಂಬಾ ಪ್ರೀತಿಯಿತ್ತಲ್ಲ. ತಮ್ಮವರೆಂದು ಯಾವ ರಕ್ತಸಂಬಂಧಿಯೂ ಇಲ್ಲದಿದ್ದರೂ ಪದ್ಮಾ ಅವರು ಅದೆಷ್ಟೋ ಬಾರಿ ಮಾಲತಿಯವರಿಗೆ ಎಲ್ಲ ರೀತಿಯಲ್ಲೂ ಸಹಾಯವನ್ನು ಮಾಡುತ್ತಿದ್ದರು.
ನನ್ನ ಮಗನ ಬಾಯಿಗೆ ಹೆದರಿ ನೀನು ನಮ್ಮ ಮನೆಗೆ ಬರ್ತಾ ಇಲ್ಲ ಅಂತ ನಂಗೆ ಗೊತ್ತು. ಆದ್ರೆ ಈಗ ಅವನು ಬದಲಾಗಿದ್ದಾನೆ. ಮೊದಲಿನ ಹಾಗೆ ಇಲ್ಲ. ಅವನಿಗೆ ಮುಂಗೋಪ ಇಲ್ಲ. ಅಲ್ಲದೆ ನೀನು ಬಂದಾಗ ಅವನಿಗೆ ತೊಂದರೆ ಆಗೋಕೆ ಈಗ ಅವನು ವಿದ್ಯಾರ್ಥಿಯಲ್ಲ. ಅವನು ದೊಡ್ಡವನಾಗಿದ್ದಾನೆ. ಅವನಿಗೂ ಉದ್ಯೋಗ ಸಿಕ್ಕಿದೆ. ನೀನು ಈ ಸಲ ನಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ನಾನ್ಯಾವತ್ತೂ ನಿಮ್ಮ ಮನೆಗೆ ಬರೋದೇ ಇಲ್ಲ ಎಂದು ತಮ್ಮ ಮಾತಿನಲ್ಲೇ ಅವಳನ್ನು ಕಟ್ಟಿಹಾಕಿಬಿಟ್ಟಿದ್ದರು ಪದ್ಮಾ. ಮಾತ್ರವಲ್ಲ, ಅವಳನ್ನು ತಮ್ಮೊಂದಿಗೆ ಬೆಂಗಳೂರಿಗೆ ಬರುವಂತೆ ಒತ್ತಡ ಹೇರಿದ್ದರು. ಈ ಬಾರಿ ಅವರ ಮನಸ್ಸಿಗೆ ನೋವುಂಟು ಮಾಡಲು ಇಚ್ಛೆಪಡದೆ 15 ದಿನ ಇಲ್ಲೇ ಉಳಿದುಕೊಳ್ಳುವ ಉದ್ದೇಶದಿಂದ ಬಂದಿದ್ದಳು ಸ್ನಿಗ್ಧಾ. ಅವಳು ಅವನಿಗೆ ಉತ್ತರಿಸುವ ಬದಲು ತಾನು ಯಾಕಾದರೂ ಈ ಸಲ ಬೆಂಗಳೂರಿಗೆ ಬಂದೆನೋ ಎಂದು ಚಿಂತಿಸುತ್ತಿದ್ದಳು. ತನ್ನ ಪ್ರಶ್ನೆಗೆ ಉತ್ತರಿಸುವ ಬದಲು ಕನಸು ಕಾಣುತ್ತಾ ನಿಂತಿದ್ದ ಹುಡುಗಿಯನ್ನು ಉದ್ದೇಶಿಸಿ ಪ್ರಶ್ನಿಸಿದ ವಿರಾಟ್. ಯಾಕೆ ನೀನು ಒಬ್ಳೇ ಬಂದೆ? ಆ ಗುಂಪಿಗೆ ನೀನಾ ಲೀಡರ್? ಅವನ ಯಾವ ಪ್ರಶ್ನೆಗೂ ಅವಳಿಂದ ಉತ್ತರ ಬಂದಿರಲಿಲ್ಲ. ಅವಳು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದಳು. ನಿಂಗೆ ಕಣ್ಣು ಕಾಣಿಸಲ್ಲ ಅನ್ಕೊಂಡಿದ್ದೆ, ಆದರೆ ಕಿವಿನೂ ಕೇಳಿಸಲ್ವಾ ಎಂದು ಹೇಳುತ್ತಾ ತನ್ನ ಕೈಯನ್ನು ಅವಳ ಮುಖದ ಮುಂದೆ ಅತ್ತಿತ್ತ ಆಡಿಸಿದ. ಅವಳು ಬೇರೇನೋ ಯೋಚಿಸುತ್ತಿದ್ದಳಲ್ಲ. ಅವನ ಮಾತು ಕೇಳಿಸಲಿಲ್ಲ. ನೋಡ್ಕೊಂಡು ಬ್ಯಾಟಿಂಗ್ ಮಾಡೋಕೆ ಆಗ್ತಾ ಇರ್ಲಿಲ್ವಾ? ತಲೆ ಸರಿಯಾಗಿ ಬಾಚ್ಕೊಳ್ಳೋದಕ್ಕೂ ಬರಲ್ವಾ ನಿಂಗೆ? ಈ ಹಾಳು ಕೂದಲು ಹೀಗೆ ಮುಖಕ್ಕೆಲ್ಲ ಹಾಕ್ಕೊಂಡು ಕೂತ್ರೆ ಕಣ್ಣೆಲ್ಲಿಗೆ ಕಾಣಿಸುತ್ತೆ ಎಂದು ಹೇಳಿದಾಗ ಅವನ ಧ್ವನಿಯಲ್ಲಿ ವ್ಯಂಗ್ಯದ ಎಳೆಯಿತ್ತು. ಅವಳೀಗ ತನ್ನ ತಲೆಕೂದಲನ್ನು ಹಿಂದಕ್ಕೆ ಕೊಡವಿ ಎಡಗೈಯಿಂದ ಅದನ್ನು ಹಿಂದಕ್ಕೆ ತಳ್ಳಿ ವ್ಯಂಗ್ಯವಾಗಿ ನಗೆ ನಗುತ್ತಿದ್ದ ಅವನನ್ನು ಬಿರುಗಣ್ಣಿನಿಂದ ನೋಡಿದಳು. ಅವಳ ಮುಖ ಅವಮಾನದಿಂದಲೋ ಕೋಪದಿಂದಲೋ ಕೆಂಪು ಕೆಂಪಾಗಿಬಿಟ್ಟಿತ್ತು. ಅವಳ ನಸು ಕೆಂಪು ಬಣ್ಣದ ತುಟಿಗಳು ಅದುರುತ್ತಿದ್ದವು. ತನಗಿಂತ ಅರ್ಧ ಅಡಿಗಳಷ್ಟು ಕೆಳಗಿದ್ದ ಅವಳ ಮುಖವನ್ನೇ ನೋಡುತ್ತಿದ್ದ ವಿರಾಟ್. ಅವನ ಕಣ್ಣುಗಳಲ್ಲಿ ಮಾರ್ದವತೆ ತುಂಬಿಕೊಂಡಿತ್ತು. ಅವಳ ಮೈಯಲ್ಲಿ ಮೃದುವಾದ ಕಂಪನ. ಮುತ್ತಿನ ಬಿಂದುಗಳಂತೆ ಬೆವರ ಹನಿಗಳು ಸಾಲುಗಟ್ಟಿ ನಿಂತಿದ್ದವು. ಅದುರುತ್ತಿದ್ದ ಚೆಂದುಟಿಗಳು ಅವನಿಗೆ ವಿಶೇಷವಾದ ಆಹ್ವಾನವನ್ನು ಇತ್ತಿತ್ತು. ಎರಡು ಹೆಜ್ಜೆ ಮುಂದಕ್ಕೆ ಬಂದು ಅವಳ ತುಂಬು ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಂಪಿಸುವ ಅಧರಗಳನ್ನು ಚುಂಬಿಸಿಯೇ ಬಿಟ್ಟಿದ್ದ ವಿರಾಟ್. ಅವಳು ಏನೋ ಯೋಚಿಸುತ್ತಿದ್ದಳಲ್ಲ, ಏನಾಗುತ್ತಿದೆ ಎಂದು ಊಹಿಸುವ ಮೊದಲೇ ಆ ಘಟನೆ ಸಂಭವಿಸಿಬಿಟ್ಟಿತ್ತು. ಬಿರುಗಾಳಿಗೆ ಬಿದ್ದ ತರಗೆಲೆಯಂತೆ ನಡುಗಿಬಿಟ್ಟಿದ್ದಳು ಸ್ನಿಗ್ಧಾ. ವಿರಾಟ್ಗೆ ತನ್ನನ್ನು ಕಂಡರಾಗುವುದಿಲ್ಲ. ಅವನು ಚಿಕ್ಕಂದಿನಿಂದಲೂ ತನ್ನನ್ನು ದ್ವೇಷಿಸುತ್ತಾನೆ ಎಂದು ಗೊತ್ತಿತ್ತು ಅವಳಿಗೆ. ಆದರೆ ಈ ರೀತಿ ತಾನಿಲ್ಲಿ ಒಂಟಿಯಾಗಿ ಸಿಕ್ಕಿದಾಗ ಅದನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾನಾ? ತಾನು ಚಿಕ್ಕವಳಿದ್ದಾಗ ಇಲ್ಲಿಗೆ ಬಂದು ಅವನನ್ನು ಅವಮಾನಿಸಿದ್ದನ್ನು ಈಗ ತೀರಿಸಿಕೊಳ್ಳುತ್ತಿದ್ದಾನಾ? ಅವನಿಗೆ ತನ್ನ ಮೇಲಿರುವ ದ್ವೇಷವನ್ನು ಈ ರೀತಿ ಸಾಧಿಸಿಕೊಳ್ಳುತ್ತಿದ್ದಾನಾ? ಅವನು ಹಾಗೆ ಮಾಡುತ್ತಿದ್ದಾಗಲೂ ತನಗೆ ಅವನನ್ನು ಪ್ರತಿಭಟಿಸಲು ಸಾಧ್ಯವಾಗಲಿಲ್ಲ. ಒಂದು ವೇಳೆ ಗಟ್ಟಿಯಾಗಿ ಕೂಗಿದ್ದರೆ ಆಂಟಿ ಬರುತ್ತಿದ್ದರೇನೋ? ತಾನು ಹಳೆಯದೆಲ್ಲ ನೆನಪು ಮಾಡಿಕೊಂಡು ದೀರ್ಘಾಲೋಚನೆಯಲ್ಲಿ ಮುಳುಗಿಲ್ಲದಿದ್ದರೆ ತನಗೆ ಅವನ ವರ್ತನೆ ಅರ್ಥವಾಗುತ್ತಿತ್ತೇನೋ? ಓಡಿ ತಪ್ಪಿಸಿಕೊಳ್ಳಬಹುದಾಗಿತ್ತು. ಅದೂ ಸಾಧ್ಯವಾಗಿರಲಿಲ್ಲ. ಈಗಲೂ ಅವನ ಕೈಗಳು ಅವಳ ಭುಜವನ್ನು ಬಳಸಿ ಹಿಡಿದಿತ್ತು. ಅವನ ಕೈಗಳು ಅವಳ ಮುಖದಲ್ಲಿದ್ದ ಕೂದಲನ್ನು ಹಿಂದಕ್ಕೆ ಸರಿಸಿತು. ಅವಳಿಗೆ ಅವನ ದೃಷ್ಟಿ ಎದುರಿಸಲಾಗಲಿಲ್ಲ. ರೂಮಿನಿಂದ ಹೊರಟಾಗ ಅವನ ಧ್ವನಿ ಅವಳಿಗೆ ಕೇಳಿಸಿತು.
ನಾನು ನಿನ್ಹತ್ರ ಸಾರಿ, ಎಕ್ಸ್ಕ್ಯೂಸ್ ಮೀ ಅಂತೆಲ್ಲ ಕೇಳ್ತೀನಂತ ಅಂದ್ಕೊಂಡ್ಯಾ? ನೋ, ನೆವರ್. ನಾನು ಮಾಡಿದ್ದು ತಪ್ಪು ಅಂತ ನಂಗೆ ಅನ್ನಿಸ್ತಾ ಇಲ್ಲ. ಬದ್ಲಾಗಿ ಕೋಆಪರೇಟ್ ಮಾಡಿದ್ದಕ್ಕೆ thank you ಅಂತ ಹೇಳ್ತೀನಿ ಎಂದು ಹೇಳುವಾಗ ಅವನ ಬೊಗಸೆಯಲ್ಲಿತ್ತು ಅವಳ ಮುಖ. ಅವನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳುತ್ತಾ ಇದ್ದ. ಈ ಮನುಷ್ಯನಿಗೆ ತಪ್ಪಿತಸ್ಥ ಭಾವನೆ ಇಲ್ಲವಲ್ಲ. ಅವಳಿಗೆ ಇನ್ನೊಂದು ಕ್ಷಣವೂ ಅಲ್ಲಿ ನಿಲ್ಲುವ ಮನಸ್ಸಾಗಲಿಲ್ಲ. ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ತನ್ನ ಅಸಹಾಯಕತೆಯನ್ನು ಅವನ ಮುಂದೆ ತೋರಿಸಬಾರದು. ಬಲವಂತವಾಗಿ ಅವನ ಕೈಯನ್ನು ಕಿತ್ತೆಸೆದು ಹೊರಬಂದು ತನಗೆಂದು ಕೊಟ್ಟಿದ್ದ ರೂಮ್ನಲ್ಲಿ ಹಾಸಿಗೆಯ ಮೇಲೆ ಮಲಗಿಕೊಂಡು ದಿಂಬಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಸ್ನಿಗ್ಧ. ಆ ಒಂದು ಕ್ಷಣ ಏನಾಗಿಹೋಯಿತು? ವಿರಾಟ್ ಉದ್ದೇಶಪೂರ್ವಕವಾಗಿಯೇ ತನ್ನನ್ನಲ್ಲಿಗೆ ಕರೆದಿದ್ದ? ಅದು ತನಗೆ ಗೊತ್ತಾಗಲಿಲ್ಲವಲ್ಲ. ತಾನು ಈ ವರ್ಷವೂ ಇಲ್ಲಿಗೆ ಬರುವ ಉದ್ದೇಶ ಇರಲಿಲ್ಲ. ಆದರೆ ತಾಯಿ ಪದ್ಮಕ್ಕ ನನ್ನ ಬಾಣಂತನ ಮಾಡಿದ್ದಾರೆ. ನಂಗೆ ಅಕ್ಕ, ಗೆಳತಿ, ಅಮ್ಮ ಎಲ್ಲವೂ ಅವಳೇ. ನೀನ್ಯಾವತ್ತೂ ಅವರ ಮನಸ್ಸಿಗೆ ಬೇಸರ ಉಂಟು ಮಾಡ್ಬಾರ್ದು. ಸ್ವಂತ ಮಗಳಷ್ಟೇ ನಿನ್ನ ಪ್ರೀತಿ ಮಾಡ್ತಾರೆ. ನೀನು ಹೋಗದೆ 5 ವರ್ಷ ಆಯಿತು ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಈ ವರ್ಷ ಒಂದ್ಸಲ ಹೋಗಿಬಿಡು ಎಂದು ತಾಯಿ ಕೇಳಿಕೊಂಡಿದ್ದರಿಂದ ಬಂದಿದ್ದಳು. ಅವಳ ಕಣ್ಣೀರಿನಿಂದ ತಲೆದಿಂಬು ಒದ್ದೆಯಾಗುತ್ತಿತ್ತು. ಅವಳನ್ನು ಹಾಗೇ ಬಿಟ್ಟರೆ ತನ್ನ ಕಣ್ಣಲ್ಲಿ ನೀರು ಖಾಲಿಯಾಗುವವರೆಗೂ ಅಳುತ್ತಲೇ ಇರುತ್ತಿದ್ದಳು ಸ್ನಿಗ್ಧ. ಆದರೆ ಬಾಲ್ ಮತ್ತು ಬ್ಯಾಟ್ನ ಯಜಮಾನರಿದ್ದಾರಲ್ಲ, ಅವರು ಅವಳನ್ನರಸುತ್ತಾ ಬಂದು ಬಿಟ್ಟಿದ್ದರು. ಅಕ್ಕ, ನನ್ನ ಬಾಲ್ ಎಂದು ನಿತಿನ್ ಕೇಳಿದರೆ, ಮೊದಲು ಅಣ್ಣನ್ ಕೈಲಿ ನನ್ನ ಬ್ಯಾಟ್ ಇಸ್ಕೊಡು ಎಂದು ಹೇಳುತ್ತಾ ಅವಳನ್ನು ಅರಸುತ್ತಾ ಮನೆಗೆ ಬಂದಿದ್ದ ನೀರಜ್. ತಾನು ಬಾಗಿಲು ಹಾಕಿಕೊಂಡು ಮಲಗಿಕೊಳ್ಳಬೇಕಾಗಿತ್ತು. ಆಗ ಅವರಿಬ್ಬರೂ ಬಂದು ತನಗೆ ತೊಂದರೆ ಕೊಡಲು ಸಾಧ್ಯವಿರುತ್ತಿರಲಿಲ್ಲ. ತನ್ನ ಅಸಹಾಯಕ ಪರಿಸ್ಥಿತಿಗೆ ಹಳಿದುಕೊಳ್ಳಬೇಕೋ ಅಥವಾ ತನ್ನ ಅವಿವೇಕತನಕ್ಕೋ ಅವಳಿಗೆ ಅರ್ಥವಾಗಲಿಲ್ಲ. ಅವಳು ಮಲಗಿದಲ್ಲಿಂದ ಎದ್ದು ಬಾಗಿಲು ಹಾಕಿಕೊಳ್ಳೋಣವೆಂದರೆ ಅವರಾಗಲೇ ಬಂದು ಅವಳ ಮುಂದೆ ನಿಂತಿದ್ದರು. ಅವರ ಮುಖ ಕಾಣುತ್ತಲೇ ಅವಳ ಸಿಟ್ಟು ಜಾಸ್ತಿಯಾಗಿಬಿಟ್ಟಿತ್ತು. ವಿರಾಟ್ ರೂಮ್ನಲ್ಲಿದ್ದಾರೆ. ನಿಮ್ಮ ಬ್ಯಾಟ್ ಬಾಲ್ ಎಲ್ಲ ಅವರ ಕೈಯಲ್ಲೇ ಇದೆ. ಹೋಗಿ ತಗೊಳ್ಳಿ ಎಂದು ಅವರಿಗೆ ಉತ್ತರಿಸಿದ್ದಳು ಸ್ನಿಗ್ಧ. ಅವರಿಬ್ಬರೂ ಅವಳಿಗೆ ಏನಾಗಿರಬಹುದೆಂದು ಅವಳ ಮುಖವನ್ನೇ ನೋಡುತ್ತಿದ್ದರು. ಅತ್ತು ಅತ್ತು ಕೆಂಪಾದ ಅವಳ ಕಣ್ಣುಗಳನ್ನು ಕಾಣುತ್ತಲೇ ವಿರಾಟ್ ಅವಳಿಗೆ ಏನೋ ಮಾಡಿದ್ದಾನೆ ಎನಿಸಿತ್ತು ಅವರಿಬ್ಬರಿಗೂ. ಭಯದಿಂದ ಅವನ ರೂಮ್ನತ್ತ ತಲೆ ಹಾಕಲಿಲ್ಲ. ಅಷ್ಟರಲ್ಲಿ ಪದ್ಮಾ ಅವರಿಗೆ ಯಾರೋ ವಿಷಯ ತಿಳಿಸಿದ್ದರಿಂದ ಬಂದು ಅವಳನ್ನು ವಿಚಾರಿಸಿಕೊಂಡರು. ಅವನ ಬೈಕ್ನ ಮಿರರ್ ಒಡೆದು ಹಾಕಿದ್ದಕ್ಕೆ ನನ್ಮಗ ನಿಂಗೆ ಹೊಡೆದು ಬೈದು ಏನಾದ್ರೂ ಮಾಡಿದ್ನಾ? ನನ್ಮಗ ಹಾಗೇನಾದ್ರೂ ಮಾಡಿದ್ರೆ ನನ್ನತ್ರ ಹೇಳು. ಯಾವುದೇ ಸಂಕೋಚ ಇಲ್ಲದೆ ಹೇಳು. ನಾನು ಅವನನ್ನ ವಿಚಾರಿಸ್ಕೋತೀನಿ. ಮಕ್ಕಳು ಬಂದು ವಿರಾಟ್ ನಿನ್ನ ರೂಮಲ್ಲಿ ಕೂಡಿಹಾಕಿ ನಿಂಗೆ ಎರಡೇಟು ಹೊಡೆದಿದ್ದಾನೆ ಅಂತ ಹೇಳಿದ್ರು. ನಾನು ಮೊದಲು ಅವನನ್ನ ವಿಚಾರಿಸ್ಕೊಂಡೇ ಬಂದೆ. ಅವನು ನಿಂಗೆ ಹೊಡೆದಿಲ್ಲ ಅಂತ ಹೇಳ್ತಾನೆ. ಹಾಗೇನಾದ್ರೂ ಆಗಿದ್ರೆ ಧೈರ್ಯವಾಗಿ ನನ್ನತ್ರ ಹೇಳು. ತಮ್ಮ ಮಗನಿಂದ ಅವಳಿಗೇನಾದರೂ ತೊಂದರೆಯಾಗಿದೆಯಾ ಎಂದು ಅಕ್ಕರೆಯಿಂದಲೇ ವಿಚಾರಿಸಿಕೊಳ್ಳುತ್ತಿದ್ದರು ಪದ್ಮ. ಅವರ ಮಗ ಏನು ಮಾಡಿದ ಎಂಬುದನ್ನು ಅವರ ಮುಂದೆ ಹೇಳಲು ಸಾಧ್ಯವೇ? ಇಲ್ಲವಲ್ಲ. ಆದ್ದರಿಂದ ಇಲ್ಲ ಆಂಟಿ, ನಂಗವರು ಹೊಡೆದಿಲ್ಲ ಎಂದು ಉತ್ತರಿಸಿದಳು. ಹಾಗಾದ್ರೆ ಅವನು ಬೈದು ನಿನ್ನ ಮನಸ್ಸಿಗೆ ನೋವುಂಟು ಮಾಡಿದ್ದಕ್ಕೆ ನೀನು ಅಷ್ಟೊಂದು ಅಳ್ತಾ ಇರೋದಾ? ಹೌದೆಂಬಂತೆ ತಲೆ ಅಲ್ಲಾಡಿಸಿದಳು ಸ್ನಿಗ್ಧಾ. ನೀನು ಅಳ್ಬೇಡ, ನಾನವನಿಗೆ ಸರಿಯಾಗಿ ಕ್ಲಾಸ್ ತಗೋತೀನಿ ಇರು, ಮೊದಲು ನಿಂಗೆ ಕಾಫಿ ತಿಂಡಿ ತಂದ್ಕೊಡ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟರು ಪದ್ಮ. ಆಂಟಿ ಹಿರಿಯರು, ತನ್ನ ಸೇವೆ ಮಾಡುವುದು ಸರಿಯಲ್ಲ ಎಂದು ಸ್ನಿಗ್ಧಾ. ನೀವು ತರೋದೇನು ಬೇಡ ಆಂಟಿ, ನಾನೇ ಅಲ್ಲಿಗೆ ಬರ್ತೀನಿ ಎಂದು ಅವರ ಹಿಂದಿನಿಂದಲೇ ಹೊರಟಳು. ಅವಳು ತಿಂಡಿ ತಿನ್ನುತ್ತಿದ್ದಂತೆಯೇ ಪ್ರಣವ್ ಓಡಿ ಬಂದು, ದೊಡ್ಡಮ್ಮ, ಸ್ನಿಗ್ಧಳಿಂದಾಗಿ ನಮ್ಮ ಆಟ ಹಾಳಾಯಿತು ಅಂತ ನಿತಿನ್ ಮತ್ತು ಸೂರಜು ಸೇರ್ಕೊಂಡು ಅವಳ ಸೂಟ್ಕೇಸ್ಗಳಲ್ಲಿದ್ದ ಬಟ್ಟೆಗಳನ್ನೆಲ್ಲ ನೀರು ತುಂಬಿದ ಬಕೆಟ್ಗೆ ಹಾಕಿ ಅದರ ಮೇಲೆ ಮಣ್ಣು ಸುರಿದು ಬಿಟ್ಟಿದ್ದಾರೆ ಎಂದು ವಿಷಯ ತಿಳಿಸಿದ. ಈ ಮಕ್ಕಳು ಏನಾದರೂ ಅನಾಹುತ ಮಾಡಿಬಿಟ್ಟಿದ್ದಾರಾ ಎಂದು ತಿಳಿಯಲು ಪದ್ಮಾ ಅವರು ಹೊರಟಾಗ ಸ್ನಿಗ್ಧಾ ಅವರನ್ನು ಹಿಂಬಾಲಿಸಿದಳು. ಅವರಿಬ್ಬರ ವೈರವನ್ನು ಕಟ್ಟಿಕೊಂಡಿದ್ದಕ್ಕಾಗಿ ತಾನಿಂದು ಇನ್ನೇನು ಅನುಭವಿಸಬೇಕೋ? ಆಗ ಆಟವಾಡಿದ ಬಟ್ಟೆಯಲ್ಲಿ ರಾತ್ರಿ ಮಲಗುವಂತಿಲ್ಲ. ಬಟ್ಟೆಯಿಲ್ಲದೆ ಏನು ಮಾಡುವುದು? ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.